ಸ್ನೇಹಿತರೆ, ಶಾಸಕರಾದರೆ ಸಾಕು ಕಾಲಿಗೊಂದು ಕೈಗೊಂದು ಆಳುಗಳನ್ನಿಟ್ಕೊಂಡು ಮೆರೆಯುವಂಥ ಕೆಲ ಶಾಸಕರನ್ನ ನಾವು ನೋಡ್ತಿದ್ವಿ. ಭೂಮಿ ಮೇಲೆ ನಿಲ್ದಂಗೆ ವರ್ತಿಸುವವ್ರನ್ನ ನಾವು ಕಾಣ್ತಿದ್ವಿ. ಇಲ್ಲೊಬ್ಬ ಶಾಸಕರು ಅಪರೂಪದಲ್ಲಿ ಅಪರೂಪ ಎನ್ನುವಂತಿದ್ದಾರೆ. ಅವರೇ ನಮ್ಮ ಹೊನ್ನಳ್ಳಿ ನ್ಯಾಮತಿ ಶಾಸಕ ಡಿ.ಜಿ ಶಾಂತನಗೌಡರು. ಅವರ ಆಫೀಸನ್ನು ಅವರೇ ಕ್ಲೀನ್ ಮಾಡ್ಕೊಳ್ತಿರೋದನ್ನು ನೀವು ಕೂಡ ನೋಡ್ಬೋದು.
ನಾನೆಂದು ನಿಮ್ಮವನು, ನಿಮಗಾಗಿ ಬಂದವನು. ನಾನೆಂದು ನಿಮ್ಮವನು, ನಿಮಗಾಗಿ ಬಂದವನು. ನನಗ್ಯಾರ ಹಂಗೇನು, ನನಗ್ಯಾರ ಭಯವೇನು, ಆ ಸಿಂಹದ ಮರಿ ನಾನು. ಕೇಳಣ್ಣ ಕೇಳಣ್ಣ, ನಾನೆಂದು ನಿಮ್ಮವನು, ನಿಮಗಾಗಿ ಬಂದವನು.